Hello, welcome back Lakshya Loka YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ನನ್ನ ಚಾನಲ್ಗೂ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾವು ನನ್ನ ತಾಯಿ ಮನೆಗೆ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ತಿರ್ಬೇಕಾದ್ರೆ ನನ್ನ ಹಸ್ಬೆಂಡ್ ಮನೆ ಹತ್ರ ಇದೊಂದು ಸ್ವಲ್ಪ ಏನಪ್ಪ ಅಂದರೆ ಕಾಡು ಥರ ಅಂತ ತುಂಬ ಚೆನ್ನಾಗಿತ್ತು. ಇಲ್ಲಿ ಅದು ಸ್ವಲ್ಪ ಅದ್ರದ್ದೊಂದು ಕ್ಲಿಪ್ ತಗೊಂಡಿರೋದು. ನನ್ನ ತಮ್ಮ ಬಂದು ಕರ್ಕೊಂಡು ಹೋಗ್ಬೇಕಂತ ಬಂದಿದ್ದ, ಹಾಗಾಗಿ ಹೋಗ್ತಾ ಇದ್ದೀವಿ. ನಾವು ಇವತ್ತು ಹೋಗ್ತಾ ಇರೋದು ಏನಕ್ಕಪ್ಪ ಅಂದರೆ ನನ್ನ ತಾಯಿಗೆ ಮೆಡಿಸಿನಿಗೆ ಹೋಗ್ಲಿಕ್ಕಿತ್ತು. ನಾವು ಅವರನ್ನು ರೆಗ್ಯುಲರ್ ಚೆಕಪ್ಪಿಗಂತ ಮಣಿಪಾಲ ಕಸ್ತೂರ್ಬಾ ಹಾಸ್ಪಿಟಲ್ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮಗೆ ನಮ್ಮ ತಾಯಿ ಮನೆಯಿಂದ ಅಲ್ಲಿಗೆ ಕಮ್ಮಿ ಅಂದರೆ ಒಂದು ಆರು ಗಂಟೆ ಜರ್ನಿ ಇದೆ ಆಯ್ತಾ. ಆರರಿಂದ ಏಳು ಗಂಟೆ ಜರ್ನಿ ಇದೆ. ರೋಡು ಸರಿ ಇಲ್ಲ, ಹಾಗಾಗಿ ಇಲ್ಲಾಂದರೆ ಬೇಗ ಹೋಗ್ಬೋದು ಹೋಗ್ಬೋದು ಅನಿಸುತ್ತೆ. ಹೆಚ್ಚಾಗೋದಿಲ್ಲ, ಹಾಗಾಗಿ ಒಂದು ಆರರಿಂದ ಏಳು ಗಂಟೆ ಬೇಕು. ಹೋಗ್ತಾ ಇದ್ದೀವಿ. ಇಲ್ಲಿ ಮಧ್ಯದಲ್ಲಿ ಕಾರ್ ನಿಲ್ಲಿಸಿದ್ದಾನೆ. ನಾವು ನಾರ್ಮಲ್ ಆಗಿ ಯಾವಾಗಲೂ ಮನೆಗೆ ಹೋಗ್ಬೇಕಾದ್ರೆ ಅಲ್ಲೊಂದು ಕಡೆ ಜ್ಯೂಸ್ ಕುಡಿತಾ ಹೋಗ್ತೀವಿ ಆಯಿತಾ. ಜ್ಯೂಸಲ್ಲಿ ಏನೂ ಇಲ್ಲ, ಜ್ಯೂಸ್ ಅಂದರೆ ಇದು ಈಚೆ ಸೈಡು ಎಳ್ಳು ಜ್ಯೂಸ್ ಅಂತ, ಎಳ್ಳು ಜ್ಯೂಸ್ ಅಂತ ಹೆಚ್ಚಾಗಿ ಜ್ಯೂಸ್ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಚಿಕ್ಕ ಚಿಕ್ಕ ಶಾಪಲ್ಲೂ ಇರುತ್ತೆ ಆ ಥರ. ಅದು ಕುಡಿದು ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬೇಕಾದ್ರೆ ಸಮೋಸ ತಗೊಂಡಿದ್ವಿ ನಾವು, ಹೊಟ್ಟೆ ಹಸಿತಾ ಇತ್ತು ತುಂಬ ಅಂತ. ಅಷ್ಟೊತ್ತಿಗೆ ನನ್ನ ಮಗಳು ಎದ್ಬಿಟ್ಟು ನನಗೆ ಬೇಕು ನನಗೆ ಬೇಕು ಅಂದ್ಲು. ಅವಳು ತಿನ್ನಲ್ಲ ಅದನ್ನ, ಸುಮ್ಮನೆ ಇಟ್ಕೊಂಡು ಸ್ವಲ್ಪ ತುದಿ ತೆಗೆದು ಬಿಡ್ತಾಳೆ ಅಷ್ಟೇ. ಅವಳಿಗೆ ನಮ್ಮ ಜೊತೆ ಈ ಥರ ತಿರುಗಿ ತಿರುಗಿ ಕಾಮನ್ ಆಗಿ ಹೋಗ್ಬಿಟ್ಟಿದೆ ಆಯ್ತಾ. ನೋಡಿ, ನಾವು ನಾನು ಅದೇ ಹೇಳಿದ್ನಲ್ವಾ, ನಮಗೆ ಈ ಚಾರ್ಮಾಡಿ ಘಾಟಿ ಅನ್ನೋದು ತಿಂಗಳಿಗೆ ಎರಡು ಸರ್ತಿ ಆ ಥರ ಹೋಗ್ತಾನೆ ಇರ್ತೀವಿ ಹೆಚ್ಚಾಗಿ.
ಐದು ಕರೆಕ್ಟ್ ಮಿತ್ತುಕುಲ್ಲ ಕಾರ್
ಕೆಲವೊಂದು ಸರ್ತಿ ಮಿಸ್ ಆಗ್ಬೋದು, ಆದರೆ ಹೆಚ್ಚಾಗಿ ತಿಂಗಳಿಗೆ ಎರಡು ಸರ್ತಿ ಹೋಗ್ತಾನೆ ಇರ್ತೀವಿ.
ಹಾ, ಕಾರ್ ಫ್ಲೈಟ್ ಫ್ಲೈಟ್ ದಲ್ಲಿ
ಒಂಥರ ಚಂದ ಅಲ್ವಾ ಇದು. ಹಾಗೆಲ್ಲ ನಾವು ನೋಡಿ ಇಷ್ಟು ಹತ್ರದವರಾಗಿ ಅಲ್ಲಿ ಫೋಟೋ ಆಗಲಿ ಏನು ತುಂಬ ಅಂದರೆ ತುಂಬ ರೇರ್ ತಕ್ಕೊಂಡಿರೋದು. ಆದರೆ ಇವಾಗ ಅಪರೂಪಕ್ಕೆ ಒಂದ್ಸಲ
ನಾನು
ಬರ್ತಾ ಇರ್ತಾರಲ್ವಾ ಅವರು, ಎಷ್ಟು ಎಷ್ಟು ಸತಿ ಅವ್ರಿಗೆ ನೋಡಿದ್ರು ಸಾಕಾಗಲ್ಲ, ಅಷ್ಟು ಫೋಟೋ ತೆಗಿತಾ ಸೆಲ್ಫಿ ಎಲ್ಲ ತೆಗಿತಾ ಇರ್ತಾರೆ.
ನರಕಡಿಡ
ನಾವು ಮಾತ್ರ ಡೈರೆಕ್ಟ್ ಹೋಗೋದು ಬರೋದು, ಆದ್ರೆ ಹೋಗ್ಬೇಕಾದ್ರೆ ಇಷ್ಟೇ ಎಂಜಾಯ್ ಮಾಡ್ತೀವಿ ಅಷ್ಟೇ. ನಮಗೆ ಅದೊಂದು ಕಾಮನ್ ಆಗಿ ಹೋಗ್ಬಿಟ್ಟಿದೆ.
ಇಲ್ಲಿ ಏನ್ ಗೊತ್ತಾ, ಚಾರ್ಮಾಡಿ ಘಾಟಿಯಲ್ಲಿ ಒಂದು ಆ ಆಂಜನೇಯ ಟೆಂಪಲ್ ಇದೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೈ ಮುಗ್ದು ಹೋಗ್ತಾರೆ. ಈ ನಮ್ದೇ ಓನ್ ವೆಹಿಕಲ್ ಇದ್ರೆ ಕೈ ಮುಗ್ದು ಹೋಗ್ಬೋದು, ಇಲ್ಲಾಂದ್ರೆ ಈಗೆ ಕೈ ಮುಗ್ದು ಹೋಗೋದಲ್ವಾ. ಈ ಬಸ್ಸಲ್ಲೆಲ್ಲ ಕೆಲವು ಟೈಮ್ ನಿಲ್ಲಿಸ್ತಾರೆ, ಕೆಲವು ಟೈಮ್ ನಿಲ್ಸಲ್ಲ. ಇವಾಗ Lakshya ಇದ್ದಿದ್ದಾಳೆ, ನಮ್ಮ ಮನೆ ಹತ್ತತ್ರ ಆದ್ವಿ. ಮನೆಗೆ ಬಂದ್ಬಿಟ್ಟು ನನ್ನ ಅಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ನನ್ನಮ್ಮ ಒಂದ್ ಟೈಮಲ್ಲಿ ನಾವು ಇವಾಗ ಮನೆಗೆ ಬಂದ್ರೆ ಎಲ್ಲದೂ ರೆಡಿ ಮಾಡಿ ಇಟ್ ಇಡ್ತಾ ಇದ್ರು. ಸೊ ಅಂತ ವ್ಯಕ್ತಿಯನ್ನ ಈ ತರ ನೋಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ಈಗ. ಅಂದ್ರೆ ಏನ್ ಮಾಡೋದು, ಇದು ಈ ಲೈಫ್ ನಮಗೆ ಶಾಪನೋ ವರನೋ ಗೊತ್ತಿಲ್ಲ. ಬಂದಿರೋದನ್ನ ಫೇಸ್ ಮಾಡ್ಕೊಂಡು ಹೋಗ್ಬೇಕು, ಇಷ್ಟೇ ಲೈಫ್ ಅಲ್ವಾ. ಅವರಿಗೆ ಅಂದ್ರೆ ಇವಾಗ ಅವ್ರು ಎಷ್ಟೋ ಬೆಟರು, ಒಂದ್ ಟೈಮಲ್ಲಿ ಅವ್ರನ್ನ ಎಲ್ಲಾ ಕಡೆನೂ ಎತ್ಕೊಂಡು ಹೋಗ್ಬೇಕಿತ್ತು. ಸೊ ನೋಡಿ, ನಮ್ಮ ಮನೆಗೆ ಒಂದು ಪುಟ್ಟ ನಾಯಿ ಮರಿ ತಂದಿದ್ದಾರೆ ನನ್ನ ತಂದೆ.
ಟಾಟಾ ಎಲ್ಲ ಬಬ್ಬಾ
ನಮ್ಮ ತಂದೆ ತಾಯಿ ಲೈಫು ಹೀಗೆ ಹೋಗ್ತಾ ಇದೆ. ಅವರಿಗೆ ಈ ತರ ನನ್ನ ಚಿಕ್ಕ ಚಿಕ್ಕ ಜೀವಿಗಳ ಜೊತೆ ಎಂಜಾಯ್ ಮಾಡ್ಕೊಂಡು ಅವರ ಒಂದು ನೋವನ್ನು ಮರೀತಿದ್ದಾರೆ.
ಆಯ್ ಬುರ್ಚಿ ಆಯ್ ಬುರ್ಚಿ ಆಯಿ ಪಡು ಚೇಚಿ ದಿಪ್ಪಡು ನಮ್ಮ ಬಕ್ಕ.
Lakshya ನೋಡಿ, ಆ ಅಜ್ಜಿನ ಕಾರಲ್ಲಿ ಕೂರಿಸಿದೀವಿ, ನಾನು ಬರ್ತೀನಿ ಅಂತ ಹೋಗಿ ಕೂತ್ಕೊಡ್ತಾ ಇದ್ದಾಳೆ. ಸೊ ನೋಡಿ, ಇದು ನಮ್ಮನೆ ನಾಯಿ ಮರಿ. ಲಕ್ಷ್ಯನಿಗಂತೂ ತುಂಬಾ ಖುಷಿ ಅಂದ್ರೆ ಖುಷಿ ಆಗ್ಬಿಟ್ಟಿದೆ. ಇಲ್ಲಿ ನಾಯಿ ಮರಿ, ಬೆಕ್ಕಿನ ಮರಿ, ಕರುಗಳಿದಾವೆ. ಅವಳಿಗೆ ಸಖತ್ ಇಷ್ಟ ಈ ತರ ಎಲ್ಲ ಪ್ರಾಣಿಗಳು ಅಂದ್ರೆ. ಇಲ್ಲಿ ಅವಳ ಮಾವ ಕಾರಲ್ಲಿ ಒಂದು ಮಿಡ್ಲಲ್ಲಿ ಒಂದು ಪ್ಲೇಸ್ ಮಾಡ್ಕೊಟ್ಟಿದ್ದಾನೆ, ಅದು ಅವಳ ಪ್ಲೇಸ್ ಪರ್ಮನೆಂಟ್. ಅವಳದು ತಿಂದು ಇಲ್ಲಿ ನನ್ನ ಹತ್ರ ಬರ್ತಾಳೆ, ಹಾಲು ಕುಡಿತಾಳೆ, ಹೋಗ್ತಾಳೆ, ಮತ್ತೆ ಹೋಗಿ ಅಲ್ಲೇ ಹೋಗಿ ಕುತ್ಕೊಳ್ಳೋದು.
ಟಾಟಾ.
ಹಾಗೆ
ಬಾ.
ನೋಡ್ತಾ ಇದೀವಿ ನೋಡಿ ನಮ್ಮ ತಂದೆ. ನಾನು ಇವ್ರ ಜೊತೆ ಎಲ್ಲ ಫುಲ್ ಓಪನ್ ಅಪ್ ಆಗಿ ವ್ಲಾಗ್ ಮಾಡಬೇಕು, ಅದು ನಂಗೆ ತುಂಬ ಒಂದು ದೊಡ್ಡ ಆಸೆ ಆಯ್ತು. ಅಂದರೆ ಇವಾಗ ಎಷ್ಟೇ ಆದರೂ ನನ್ನ ವ್ಲಾಗ್ ರೀಚ್ ಆಗಿಲ್ಲ ಅಲ್ವಾ, ಎಷ್ಟೇ ಆದರೂ ಸ್ವಲ್ಪ ಕೆಳಮಟ್ಟ ಮಾಡಿ ನೋಡೋರೇ ಜಾಸ್ತಿ ಇರ್ತಾರೆ. ಹೋಗ್ಬೇಕಾದ್ರೆ ಇದೊಂದು ವ್ಯೂ ನೋಡಿ, ಆಲ್ಮೋಸ್ಟ್ ಈ ಥರ ಎಲ್ಲ ನಮಗೆಲ್ಲ ಇವಾಗ ಆಸೆ ಆಗ್ತಾ ಇದೆ ಅಲ್ವಾ. ಮೊದಲೆಲ್ಲ ನಮ್ಮ ಆಚೆನೂ ಗದ್ದೆ ಎಲ್ಲ ಮಾಡ್ತಾ ಇದ್ರು, ಇವಾಗ ಯಾರು ಮಾಡೋದಿಲ್ಲ. ಇದು ನೋಡ್ಬೇಕಾದ್ರೆ ಆಸೆ ಆಗ್ತಾ ಇದೆ ಈಗ. ನಮ್ಮ Lakshya, ಅವಳ ಅಜ್ಜಿ ಮುಂದೆ ಕುತ್ಕೊಂಡು ಅವ್ರದ್ದೇ ಒಂದು ಪ್ರಪಂಚದ ಸೃಷ್ಟಿ ಮಾಡ್ಕೊಂಡು.
ಅಲ್ಲಲ್ಲಲ್ಲಿ ಆಚೆ ಕೊಪ್ಪ ಹತ್ತತ್ರ ಇದೆಯಲ್ಲ, ಅಲ್ಲಲ್ಲಲ್ಲಿ ಗದ್ದೆ ಎಲ್ಲ ಇದೆ. ಇದು ಹರಿಹರಪುರ ಮಠ ಮಠ ಲಕ್ಷ್ಮೀ ನರಸಿಂಹ ಟೆಂಪಲ್ ಅಂತ. ಯಾರಾದ್ರೂ ಹೋಗಿಲ್ಲ ಅಂದ್ರೆ ಹೋಗಿ, ತುಂಬಾ ಚೆನ್ನಾಗಿದೆ. ಹರಿಹರಪುರ ಕೊಪ್ಪ ಶೃಂಗೇರಿ ಹತ್ತತ್ರ ಬರುತ್ತೆ. ಸೊ ಅದು ನೋಡಿ, ಅಲ್ಲಿಂದ ನಾನು ಇವಾಗ ತೋರಿಸ್ತೀನಿ ನೋಡಿ, ಇಲ್ಲಿ ತನಕ ಇದೆ ಅದು ಟೆಂಪಲ್. ನೋಡೋದಕ್ಕೆ ಚೆನ್ನಾಗಿದೆ. ಇವಾಗ ನಾವು ಅಲ್ಲೇ ಒಂದು ಹೋಟೆಲಿಗೆ ಕಾಫಿ ಕುಡಿಲಿಕ್ಕಂತ ಬಂದಿದ್ದೀವಿ. ತುಂಬ ಅಲ್ಲಿ ತುಂಬಾ ಹೋಟ್ಲಲ್ಲಿ ಹೋದ್ವಿ, ನಮ್ಗೆ ಹೊಟ್ಟೆ ಹಸಿತಿತ್ತು, ಏನಾದರೂ ತಿನ್ನೋಣ ಅಂತ. ಇಲ್ಲೂ ತಿನ್ನೋ ಕಾಫಿ ಆದರೂ ಇತ್ತು, ತಿನ್ನೋದಕ್ಕೆ ಏನು ಬೇಕಂತ ಬೇಕಾದಂಥದ್ದು ಇರಲಿಲ್ಲ. ನನಗೆ ಹೊಟ್ಟೆ ಹಸಿತಿದೆ ಅಂತ ಹೇಳಿ, ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಹೋದೋದಕ್ಕೆ ಒಂದು ಗಂಟೆ ಮಾಡ್ತಾರೆ. ಮಸಾಲೆ ದೋಸೆ ಆರ್ಡ್ರ್ ಮಾಡ್ಕೊಂಡು ಅದೇ ತಿನ್ಕೊಂಡು ಬಂದ್ವಿ. ನೋಡಿ, ಅಷ್ಟೊಂದು ಹೊಟ್ಟೆ ಫುಲ್ ಆಯ್ತಾ. ಇನ್ನು ಅವಳದು ಡ್ಯಾನ್ಸ್. ಈ ಥರ ಅವಳ ಅಜ್ಜಿ ಜೊತೆ ಅಂದರೆ ಅವ್ರು ಚೆನ್ನಾಗಿದ್ದಿದ್ರೆ ಇನ್ನೂ ಚಂದ ಅವಳು ಟೈಮ್ ಸ್ಪೆಂಡ್ ಮಾಡ್ತಿದ್ಲಲ್ವ, ಅದನ್ನೆಲ್ಲ ನೆನೆಸ್ಕೋಬೇಕಾದ್ರೆ ತುಂಬ ಬೇಜಾರಾಗ್ತಾ ಇದೆ. ಪರವಾಗಿಲ್ಲ, ಅವರು ಹುಷಾರಾಗ್ತಾರೆ ಅನ್ನೋ ಹೋಪಲ್ಲಿ ಇದ್ದೀವಿ. ಅವಳಿಗೆ ಹೇಗಪ್ಪ ಅಂದ್ರೆ ಎರಡು ಸೈಡು ಅಂದ್ರೆ ನನ್ನ ಹಸ್ಬೆಂಡ್ ತಾಯಿ ಕೂಡ ಅವರಿಗೂ ಅವಳನ್ನ ಇಟ್ಕೊಂಡು ಓಡಾಡ್ಲಿಕ್ಕೆ ಆಗಲ್ಲ, ನನ್ನ ತಾಯಿಗೂ ಆಗಲ್ಲ. ಹಾಗಾಗಿ ಏನೋ ಅವಳದ್ದು ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು. ಅವಳಿಗೆ ಅಜ್ಜಿದ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕೆ ಅವಕಾಶ ಇರ್ಲಿಲ್ವೇನೋ. ಇದೇ ತರ ಇದೇ ತರ ಇರ್ಬೇಕೋ ಏನೋ ಗೊತ್ತಿಲ್ಲ. ಅಂದ್ರೆ ಮುಂದೆ ಅವ್ರು ಒಂದಿನ ಸರಿ ಆಗ್ತಾರೆ ಅನ್ನೋ ಒಂದು ಹ್ಮ್ ಒಂದು ಭರವಸೆ. ಇವ್ರನ್ನೆಲ್ಲ ನೋಡ್ಬೇಕಾದ್ರೆ ಏನಪ್ಪಾ ಅಂದ್ರೆ ನಮಗೆ ಇವಾಗ ಅನ್ನಿಸ್ತಿದೆ, ನಮ್ಮ ಮಕ್ಕಳಿಗೆ ಮಕ್ಕಳಾಗಿ ಅವರ ಮಕ್ಕಳನ್ನ ನೋಡೋಷ್ಟು ಟೈಮ್ ನಾವು ಹೆಲ್ದಿ ಆಗಿರ್ಬೇಕು ಅಂತ. ಅಂದ್ರೆ ನಾವ್ ಬದುಕ್ಬೇಕು ಅನ್ನೋಕ್ಕಿಂತನೂ ನಾವ್ ಹೆಲ್ದಿ ಆಗಿರ್ಬೇಕು ಅಂತ. ನೋಡಿ, ಅವ್ರು ಹತ್ತೋದಕ್ಕೆ ಎಷ್ಟು ಕಷ್ಟ ಪಡ್ತಿದ್ದಾರೆ ಗೊತ್ತಾ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಬೇಗ ಎದ್ದು ಇಲ್ಲಿ ಟಿಫಿನ್ ಮುಗಿಸ್ಕೊಂಡು
ಬೇಗಪ್ಪ ಪಂಟ್ರ ಇದ್ದಲ್ಲ.
ನಾವು ಹೊರಟ್ವಿ. ಇಡ್ಲಿ ವಡೆ ತಗೊಂಡಿದ್ವಿ.
ನನಗೆ ಆವತ್ತಿನ ನೈಟ್ ಫುಲ್ಲು ವ್ಲಾಗ್ ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅಮ್ಮ ಅದು ಮೂರು ಫ್ಲೋರ್ ಹತ್ತತ್ರ ಹತ್ಬೇಕಿತ್ತು, ಅದನ್ನು ನೋಡಿ ಸಾಕಾಗೋಗಿತ್ತು. ಆಮೇಲೆ ಲಕ್ಷಣ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ಲು ನೋಡಿ. ಅವಾಗ ಇಲ್ಲಿ ಇಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇಲ್ಲಿ ಹಾಸ್ಪಿಟಲ್ ಹತ್ರ ರೀಚ್ ಆದ್ವಿ. ನೋಡಿ, ಇದೆ ಹಾಸ್ಪಿಟಲ್, ಮಣಿಪಾಲ ಕಸ್ತೂರ್ಬಾ ಹಾಸ್ಪಿಟಲ್ ಅಂತ. ತುಂಬ ಚೆನ್ನಾಗಿದೆ, ಟ್ರೀಟ್ಮೆಂಟು ಚೆನ್ನಾಗಿದೆ, ಡಾಕ್ಟರ್ಸು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನಮ್ಮ ಕೈಲಾದ ಪ್ರಯತ್ನ ಮಾಡೋದು ಅಷ್ಟೇ, ಮತ್ತಿನ್ನೇನು.
ಇಷ್ಟನಾ?
ಲಕ್ಷಣಿಗೆ ನೋಡಿ ಅಲ್ಲಿ ವೆಯ್ಟ್ ಮಾಡ್ಲಿಕ್ಕೆ ಅಂತ ಹೇಳಿದ್ದಾರೆ. ಬೆಳಿಗ್ಗೆ ಬೆಳಿಗ್ಗೆ ಹೋಗಿ ಫ್ರೂಟ್ ಬಾಕ್ಸ್ ಬೇಕು ಅಂತ ಅಲ್ಲಿ ಫ್ರೂಟ್ ಕಟ್ ಮಾಡಿ ಇದು ಬರ್ತಾರೆ ಆಯ್ತಾ, ಟೀ ಕಾಫಿ ಜೊತೆ ತಗೊಂಡು.
ವರ್ಷ
ಬೆಳಿಗ್ಗೆ ಬೆಳಿಗ್ಗೆ ಒಂದು ಫ್ರೂಟ್ ಬಾಕ್ಸ್ ಬೇಕು ಅಂದ್ಲು. ಆಮೇಲೆ ಸ್ವಲ್ಪ ಮಧ್ಯಾಹ್ನ ಆಗ್ಬೇಕಾದ್ರೆ ಇನ್ನೊಂದು.
ಮಾಮ ಮಾಮ ಮೊಬೈಲ್.
ಅವಳಿಗೆ ಫ್ರೂಟ್ ಅಂದ್ರೆ ಆಯ್ತು. ಮತ್ತೆ ಚಾಕ್ಲೇಟ್ ಸ್ನ್ಯಾಕ್ಸ್ ಬೇರೆ ಏನು ಕೇಳಲ್ಲ ಅವಳು, ಫ್ರೂಟ್ಸಿಗೆ ಒಂಥರ ಆಸೆ ಮಾಡೋದು. ಫ್ರೂಟ್ಸ್ ಒಳ್ಳೇದೇ, ಆದರೆ ಶೀತ ಆದರೆ ಕಷ್ಟ ಅನ್ನೋದೇ ಭಯ. ಯಾವುದು ಅಷ್ಟೇ, ಅತಿ ಆದರೆ ಅಮೃತನೂ ವಿಷ ಅಂತ ಹೇಳ್ತಾರಲ್ಲ, ಆ ಥರ. ಇಲ್ಲಿ ನೋಡಿ ಮಧ್ಯಾಹ್ನ ಆಯಿತು, ವೆಯ್ಟ್ ಮಾಡ್ತಾನೆ ಇದ್ದೀವಿ. ಇವಾಗ ಒಂದು ಬ್ಲಡ್ ಟೆಸ್ಟ್ ಕೊಟ್ಟಿದ್ದಾರೆ ಅಂತ ರಿಪೋರ್ಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. Lakshya ನೋಡಿ ಚಪ್ಪಲೆಲ್ಲ ಬಿಸ್ ತೆಗೆದು ಬಿಸಾಕಿ ಅವಳಿಗೆ ಹೊಟ್ಟೆ ಫುಲ್ ಆಯಿತು. ಇನ್ನು ಡ್ಯಾನ್ಸು.
ಅವೇ ಗುಂಪು ಜನ ಇಂಚಿ ಬಲೆ ಇಂಚಿ ಬಲೆ ಜೊತೆ.
ನಾನು ಇದನ್ನೆಲ್ಲ ನಾನು ನನಗೆ ಇವಾಗ ಜಸ್ಟ್ ನಾನು ಇದು ಒಂದು ಯೂಟ್ಯೂಬಿಗೆ ಸೆಟ್ ಆಗಬೇಕು, ಅದ್ರ ಜೊತೆ ನಾನು ವ್ಲಾಗ್ ಮಾಡಿ ಸ್ವಲ್ಪ ಡೈಲಿ ವ್ಲಾಗ್ ಮಾಡ್ತಾ ಇದ್ರೆ ಸೆಟ್ ಆಗ್ತೀನಿ ಅನ್ನೋ ಒಂದು ಇದರಿಂದ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ. ಸಾಧ್ಯ ಆದಷ್ಟು ನಾನು ಒಳ್ಳೊಳ್ಳೆ ಕಂಟೆಂಟ್ ವ್ಲಾಗ್ ಕೊಡ್ತೀನಿ. ದಯವಿಟ್ಟು ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ. ಊಟಕ್ಕಂತ ಬಂದ್ವಿ. ಅಮ್ಮ ಏನು ಬೇಡ ಅಂತ ಹೇಳಿದ್ರು, ಅವರಿಗೆ ಅಲ್ಲೇ ಕುತ್ಕೊಂಡಿರೋದಲ್ವಾ, ಹಾಗಾಗಿ ಏನು ಬೇಡ ಅಂತಾನೆ ಹೇಳ್ತಾರೆ. ಆಯ್ತು, ಅವಳದೇ ಪ್ರಪಂಚ. ಅವಳಿಗೆ ಹತ್ತೋದು ಇಳಿಯೋದು ಅಂದ್ರೆ ತುಂಬಾ ಇಷ್ಟ. ಇವಾಗೆಲ್ಲ ಆಯ್ತು. ಆದ್ಮೇಲೆ ಡಾಕ್ಟರ್ ಹತ್ರ ಎಲ್ಲ ತೋರಿಸ್ಕೊಂಡು ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ದಾರೆ. ಸ್ವಲ್ಪ ಫಿಸಿಯೋಥೆರಪಿ ಎಲ್ಲ ಮಾಡ್ಸಕ್ಕೆ ಹೇಳಿದ್ರು. ಈಗ ತಮ್ಮ ಕಾರ್ ತರ್ತೀನಿ ಅಂತ ಹೋಗಿದ್ದಾನೆ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ.
ಟಾಟಾ ಬನ್ನಿ. ಬೈಲು.
ಹ್ಮ್ ಪಾಪ ಅಮ್ಮನಿಗೆ ಸುಸ್ತಾಗಿದೆ ನೋಡಿ. ಕಾರಿಗೆ ಹತ್ತಿದ ತಕ್ಷಣ ಅವಳದು ಟೋನಿ, ಇದು ಟೋನಿ ಆಯ್ತಾ, ಅವಳದು ಟೋನಿ ಬಿಟ್ಟು ಹೋಗಿಲ್ಲ ಅಂತ ಅದನ್ನ ಇದು ಮಾಡೋದು ಅಂದ್ರೆ ಆಯ್ತು. ಇಲ್ಲಿ ಹೊರಟು ಇನ್ನು ಹೋಗ್ತಾ ಇದೀವಿ. ಹೊರಟ್ವಿ ನಾವು ಇಲ್ಲಿಂದ ಹಾಸ್ಪಿಟಲಿಂದ ಹೋಗ್ತಾ ಇದೀವಿ. ಮಧ್ಯದಲ್ಲಿ ಎಲ್ಲಾದ್ರೂ ಕಾಫಿ ಕುಡ್ಕೊಂಡು ಹೋಗ್ತೀವಿ. ಹೋಗಿ ಅಲ್ಲಿ ಯಾವುದು ಬಾಳೆಹೊನ್ನೂರ್ ಹತ್ರ ಎಲ್ಲಾದ್ರೂ ಊಟ ಊಟ ಮಾಡೋದು ತಗೊಂಡೋಗೋದೋ ಗೊತ್ತಿಲ್ಲ, ನೋಡ್ಬೇಕು. ಊಟ ಮಾಡ್ಕೊಂಡು ಹೋಗೋದಾದ್ರೆ ಅಲ್ಲೇ, ಮತ್ತೆ ಬೇರೆ ಎಲ್ಲೂ ನಿಲ್ಸಲ್ಲ ಇನ್ನು. ಇಲ್ಲೆಲ್ಲ ಇಲ್ಲಿ ನೋಡಿ ಸೀತಾ ನದಿ ಹತ್ರ, ಸೀತಾ ನದಿ ಅಂತ ಇಲ್ಲಿ ಒಂದು ಹೋಟೆಲ್ ಹತ್ರ ಕಾಫಿ ಕುಡಿಲಿಕ್ಕೆ ಅಂತ ನಿಲ್ಸಿದ್ದಾರೆ. ಇಲ್ಲಿ ಯಾರಾದ್ರೂ ಅಲ್ಲಿ ನಿಯರ್ ಆಗಿ ಹೋಗ್ತಾ ಇದ್ರೆ ಹೋಮ್ ಮೇಡ್ ಪ್ರಾಡಕ್ಟ್ ಇಲ್ಲಿ ಹೋಟೆಲ್ ಅಂತ ಹಾಕಿದ್ದಾರೆ. ನಿಜವಾಗ್ಲೂ ಹೋಮ್ ಮೇಡ್ ಪ್ರಾಡಕ್ಟ್ ಎಲ್ಲ ತುಂಬಾ ಸಿಗುತ್ತೆ ಆಯ್ತಾ. ಇದು ಯಾವ್ದು ಗೊತ್ತ? ಇದು ಆಗುಂಬೆ ಘಾಟಿ ಅಂತ, ಆಗುಂಬೆ ಘಾಟಿ ಅಂತ ಹೇಳ್ತಾರಲ್ಲ ಅದು. ಇದ್ರದ್ದೊಂದು ಇದ್ರದ್ದೊಂದು ನಿಮಗೆ ವ್ಯೂ ತೋರಿಸ್ಬೇಕಿತ್ತು ಅವತ್ತು, ಆದ್ರೆ ಇದು ನೈಟ್ ಆಯ್ತು, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ ಫುಲ್ ನೈಟ್ ಆಯ್ತು. ಎರಡು ದಿವಸ ಒಂದು ಮೆಡಿಸಿನ್ಗೆ ಹೋಗ್ಬೇಕಂದ್ರೆ ಎರಡು ದಿವಸ ಟೈಮ್ ಬೇಕು ನಮಗೆ. ಹತ್ರದಲ್ಲಿ ಎಲ್ಲಾದ್ರೂ ತೋರಿಸ್ಬೋದಿತ್ತು, ಆದ್ರೆ ನಮಗೆ ಇವಾಗ ಎಷ್ಟೇ ಆದ್ರೂ ಅವರ ಒಂದು ಆರೋಗ್ಯ ಎಲ್ಲಿ ಸರಿ ಹೋಗುತ್ತೆ ಅನ್ನೋದೇ ಒಂದು ಆಸೆ. ಒಂದು ಒಳ್ಳೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರೆ ಬೇಗ ಹುಷಾರಾಗ್ತಾರಲ್ವ ಅಂತ. ಇವಾಗ ಇಲ್ಲಿ ಹೋಟೆಲ್ ಹತ್ರ ನಿಲ್ಲಿಸಿದ್ದಾರೆ, ಪಾರ್ಸೆಲ್ ತಗೊಂಡು ಮನೆಗೆ ಹೋಗೋದು ಅಂತ. ನೋಡಿ ಹನ್ನೆರಡು ಗಂಟೆ ಆಯ್ತು ಇವಾಗ ನಾವು ಮನೆಗೆ ಬರ್ಬೇಕಾದ್ರೆ. ಸೊ ನಾನು ನನ್ನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕು. Thank you, thank you for watching. Bye.